ಹಾಗೂ ಎನ್ ಆರ್ I N R tomato ಮಂಡಿಯ ಮಾಲೀಕರು ಆದಂತ ಸತ್ಯಣ್ಣವರೇ, ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಸಂಯೋಜಕರು ಆದಂತ ಸೋಮಶೇಖರ್ ಅವರೇ, ಅದೇ ರೀತಿಯಲ್ಲಿ ಇನ್ನೋರ್ವ ಮಿತ್ರರು ಉಪಾಧ್ಯಾಯರಾಗಿದ್ರು ಕೂಡ ನಮ್ಮ ಕುಟುಂಬದ ಸದಸ್ಯರಾಗಿ ನನ್ನಲ್ಲಿ ಒಬ್ಬ ಸ್ನೇಹಿತರಾಗಿ ಇರ್ತಕ್ಕಂಥ ನಮ್ಮ ಜೆ ಎಸ್ ಮಂಜು ಅವರೇ, ಅದೇ ರೀತಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತ ಚನ್ನಪ್ಪನವರೇ ಹಾಗೂ ನಮ್ಮ ಸ್ನೇಹಿತರಾದಂತ ರಾಮಚಂದ್ರಪ್ಪನವರೇ ಹಾಗೂ ಯುವ ನಾಯಕರಾದಂತ ಮಂಜೂರವರೇ ಹಾಗೂ ಎಲ್ಲ ಪತ್ರಕರ್ತ ಬಂಧುಗಳೇ ಹಾಗೂ ಯೂಟ್ಯೂಬ್ ಚಾನೆಲ್ನ ಎಲ್ಲ ಮಿತ್ರರೇ ಹಾಗೂ ಎಲ್ಲ ಗುರು ಹಿರಿಯರೇ. ಯಾಕೆಂತಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ತಸ್ಮೈ ನಮಃ. ಆತರ ಯಾಕೆಂತಂದ್ರೆ ಗುರುಗಳಿಗೆ ಇರ್ತಕ್ಕಂಥ ಸ್ಥಾನ ಎಷ್ಟು ಅಂತಕ್ಕಂಥದ್ದು ನಿಮಗೂ ಗೊತ್ತಿದೆ. ನಾನು ನಿಮ್ ಮುಂದೆ ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಯಾಕಂತಂದ್ರೆ ನನ್ನಂತ ಅನೇಕ ವಿದ್ಯಾರ್ಥಿಗಳನ್ನ ನಾನ್ ಕೂಡ ಒಬ್ಬ ಎಲ್ಲೋ ಒಂದ್ ಕಡೆ ಒಂದು ಟೀಚರ್ ಕೆಳಗಡೆ ನಾನ್ ಕೂಡ ಓದಿರ್ತಕ್ಕಂಥವ್ನು, ಹೌದಲ್ವ? ನಿಮ್ಮಂತ ಟೀಚರ್ಗಳಿಂದ ನಾನ್ ಕೂಡ ಪಾಠ ಕಲ್ತಿರ್ತೀನಿ. ಆದ್ರೆ ನಾನು ನಿಮ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಗುರುಗಳಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಗೊತ್ತಿದೆ. ಇವತ್ತು ಎಷ್ಟೋ ಮಕ್ಕಳನ್ನ ವರ್ಷಕ್ಕೆ ನೀವು ಮುನ್ನೂರ್ ನಾನೂರು ಜನನ ತಯಾರು ಮಾಡಿ ಈ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಅವಕಾಶ ನಿಮ್ಗೆ ಸಿಕ್ಕಿದೆ. ನಿಜವಾಗ್ಲೂ ಕೂಡ ಇದು ಗೌರವವಾದಂತ ನೌಕರಿ. ಯಾಕಂತಂದ್ರೆ ಗೌರವಧನ ಸಿಗ್ಬೋದು. ಮೊದ್ಲು ಹೇಳ್ತಾ ಇದ್ರು ಬಡಪಾಯಿ ಮೇಷ್ಟ್ರು ಅಂತ. ಯಾಕಂತಂದ್ರೆ ಸಂಬಳಕ್ಕಿಂತ ಮುಖ್ಯ ಅವ್ರು ಹೇಳ್ಕೊಡ್ತಕ್ಕಂಥ ವಿದ್ಯೆಗೆ ಗೌರವ ಇರ್ತಾ ಇತ್ತು. ಸಂಬಳದಕ್ಕಿಂತ ಮುಖ್ಯ ಈಗ ಅನೇಕ ಕೆಲಸಗಳಿಗೆ ಹೋಗ್ಬೋದು, ಆದ್ರೆ ಆ ಕೆಲಸಗಳಿಗಿಂತ ಹೆಚ್ಚಾಗಿ ಗುರುಗಳು ಈ ವಿದ್ಯಾಭ್ಯಾಸ ಕಲಿಸುವಂತ ಅವಕಾಶ ಸಿಕ್ಕಿದೆಯಲ್ಲ, ಅದು ನಿಮಗೂ ಕೂಡ ಪುಣ್ಯ. ನಿಜವಾಗ್ಲೂ ಕೂಡ ನಿಮ್ಮ ಮಕ್ಕಳು ಕೂಡ ಒಳ್ಳೆ ವಿದ್ಯಾವಂತರಾಗಿ ಮುಂದೆ ಒಳ್ಳೆ ಭವಿಷ್ಯ ಕಂಡ್ಕೊಳ್ತಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ ಅನೇಕ ವಿದ್ಯಾರ್ಥಿಗಳಿಗೆ ನೀವು ವಿದ್ಯೆಯನ್ನ ಕಲಿಸ್ಕೊಟ್ಟಿರ್ತೀರ.
ఇది వేసిండలేదు నాకు, ఇది వేసిండలేదు నాకు, ఇది వేసిండలేదు నాకు,
ಇವತ್ತು ನಿಮ್ಗೆ ಆ ಸೌಭಾಗ್ಯ ಸಿಕ್ಕಿದೆ. ಯಾವ್ದೋ ಹಳ್ಳಿಗೆ ಇಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರ ಹಳ್ಳಿಗೆ ಹಾಕಿದ್ರು ಕೂಡ ಪಾಪ ನೀವು ಮಾತಾಡಿದ್ರೆ ಹೆಣ್ಮಕ್ಳಾಗ್ಬೋದು ಅಥವಾ ಗಂಡ್ಮಕ್ಳಾಗ್ಬೋದು.
ఇది వేసిండేది ఇది మాట్లాడండి, ఇది లేదు. అంత మిక్స్.
ಗಂಡ್ಮಕ್ಳಾದ್ರು ಆದ್ರೆ ಒಂದ್ ಗಾಡಿನೋ ಗಿಡೋ ತಗೊಂಡು ಹೊರಟ್ಬಿಡ್ತಾರೆ. ಆದ್ರೆ ಬಿಸಿಲು ಮಳೆ ಏನು ಅನ್ಕೊಳ್ಳದೆ ಏನೋ ಒಂದ್ ಹೇಳ್ತಾರೆ. ಏನ್ ಹೇಳಿ, ನಾವೆಲ್ಲ ಕೂಡ ಈಗ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಕೆಲಸ ಹೇಳಲ್ವಾ? ಹೇಳ್ತೀವ ಇಲ್ವೋ? ನಮ್ಮ ಮಕ್ಕಳು ನಮ್ಮ ಮನೆ ಮನೆ ಗುಡಿಸ್ಬಿಡು ಅಂತ ಹೇಳ್ತೀವಿ. ಆದ್ರೆ ಶಾಲೆ ಅವ್ರ ಶಾಲೆ, ಅವರು ಓದತಕ್ಕಂಥದ್ದು. ಆದ್ರೆ ಟೀಚರ್ ಬಂದು ಗುಡ್ಸಕ್ ಆಗೋದಿಲ್ಲ. ಏನೋ ಒಂದ್ ಮಕ್ಕಳಿಗೆ ದೊಡ್ಡವರಾಗಿದ್ದವ್ರಿಗೆ ನೀನ್ ಸ್ವಲ್ಪ ಚೆನ್ನಾಗಿ ಆಕ್ಟಿವ್ ಆಗಿರೋರ್ಗೆ ಹೇಳ್ತೀವಿ, ಏನೋ ಒಂದ್ ಸ್ವಲ್ಪ ಗುಡಿಸ್ಬಿಡು ಅಂತ. ಅದನ್ನೇ ಒಂದ್ ದೊಡ್ಡದು ಮಾಡಿ ಈಗ ಮಾಡಿದ್ದಾರೆ. ಆದ್ರೆ ಆಗ್ಲೇ ನಮ್ಮ ಸಮ ಸಮನ್ವಯ ಅಧಿಕಾರಿ ಹೇಳ್ತಿದ್ರು, ಪಂಚಾಯತಿಗೂ ಅಥವಾ ಯಾರಿಗಾದ್ರೂ ವಹಿಸೋದು ಒಳ್ಳೇದು ಅಂತ. ನಿಜ, ಅದು ವಹಿಸ್ಬಿಟ್ರೆ ಒಳ್ಳೇದು. ಈಗ ಎಲ್ಲ ಯಾಕೆಂತಂದ್ರೆ ಎಸ್ ಡಿ ಎಂ ಸಿ ಇದೆಲ್ಲ ಏನಂತಂದ್ರೆ ಅಲ್ಲಿ ಕೂಡ ರಾಜಕೀಯ ಬಂದ್ಬಿಟ್ಟಿದೆ. ವಿದ್ಯಾರ್ಥಿಗಳು ಯಾರೋ ಈಗ ಯಾರೋ ಬುದ್ಧಿವಂತರು ಅಥವಾ ಒಳ್ಳೆಯವರು ಇದ್ದವರು ಮಕ್ಕಳು ಇನ್ನ ಆ ಶಾಲೆಗೆ ಹೋಗುವಂತವ್ರು ಇರೋದಿಲ್ಲ ಪ್ರೈಮರಿ ಶಾಲೆಗೆ. ಆದ್ರೆ ಅವ್ರು ಮಾಡ್ಕೊಳಕ್ಕಾಗಲ್ಲ, ಯಾರೋ ಇರ್ತಾರೆ, ಅವ್ರನ್ನ ಎಸ್ ಡಿ ಎಂ ಸಿ ಮಾಡ್ಕೊಳ್ಳೇಬೇಕು, ವಿದ್ಯಾರ್ಥಿ ಇರ್ತಕ್ಕಂಥ ತಂದೆ ತಾಯಿ ಮಾಡ್ಕೋಬೇಕು. ಅವ್ರು ತರಲೆ ಆದ್ರೆ ಶಾಲೆ ಎಲ್ಲ ತರಲೆ ಹಿಡ್ದಂಗಿರುತ್ತೆ. ಪಾಪ ನೀವು ಒಳ್ಳೆ ಕೆಲಸ ಮಾಡ್ತಿದ್ರು ಕೂಡ ಅವನು ಅದೆಲ್ಲ ಅಲ್ಲಿ ಕದಲಿಸ್ತಾ ಇರ್ತಾರೆ. ಇದು ಈ S D M C system ಸರಿ ಇಲ್ಲ ಅನ್ಸುತ್ತೆ ನನಗೆ. ಯಾಕಂದ್ರೆ ಮೊದಲೆಲ್ಲ ಏನಿತ್ತು ಅಂತಂದ್ರೆ ಹಿರಿಯರು ಯಾರೇ ಇರ್ಲಿ ಊರಲ್ಲಿ, ಆ ಹಿರಿಯರ್ನ ಏನೋ ಆ ಶಾಲೆಗೆ ಬೇಕಾದಂತ ಅವಶ್ಯಕತೆ ಆದಂತ ಅದನ್ನ ಕೇಳ್ತಾ ಇದ್ರು. ಅವ್ರು ನಿಮ್ಗೆ ಏನ್ ಶಾಲೆಗೆ ಏನ್ ಸೌಕರ್ಯ ಬೇಕು ಮಾಡ್ಕೊಡ್ಬೇಕು ಅಂತ ಮಾಡ್ಕೊಡ್ತಾ ಇದ್ರು, ಆರಾಮಾಗಿರ್ತಾ ಇದ್ರು. ಈಗ ಇದು ಅಧಿಕಾರ ಬಂದ್ಬಿಟ್ಟಿದೆ, ಅವ್ರ ಗೌರವ ಅಂತ ಗೊತ್ತಿಲ್ಲ. ಅದು ನಮ್ಮೂರ್ ಶಾಲೆಗೆ ನಾವ್ ಏನು ಮಾಡ್ಬೇಕು, ಶಾಲೆಗೆ ಏನ್ ಅವಶ್ಯಕತೆ ಇದೆ ಅದನ್ನ ಮಾಡ್ಕೊಡೋಣ ಅನ್ನೋದು ಬಿಟ್ಬಿಟ್ಟು ಟೀಚರ್ಸ್ ಮೇಲೆ ಅಧಿಕಾರ ಚಲಾಯಿಸೋಣ, ನನಗೇನೋ ಅಧಿಕಾರ ಇದೆ ಅಂತಕ್ಕಂಥ ಭಾವನೆ ಬಂದಿದೆ. ಇರ್ಬೋದು, ಯಾರೋ ಒಂದಿಬ್ರು ಟೀಚರ್ಸ್ ಅಲ್ಲಿ ಕೂಡ ಹೆಚ್ಚು ಕಡಿಮೆ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾ ಐದು ಬೆರಳು ಒಂದ್ ಸಮಾನಾಗಿಲ್ಲ. ಆದ್ರೆ ಎಲ್ರಿಗೂ ಕೂಡ ಆತರ ಯಾರೋ ಒಂದು S D M C committee ಅವ್ರಿಂದನೋ ಇದರಿಂದನೋ ತೊಂದರೆ ಆಗಂತದ್ದು ಇರ್ತದೆ. ಅದ್ರ ಜೊತೆಗೆ ಸರ್ಕಾರಿ ಸರ್ಕಾರ ಏನ್ ಮಾಡ್ಬಿಟ್ಟಿದೆ ಅಂತಂದ್ರೆ ಎಲ್ಲಾ ಕೆಲಸಗಳು ಬೆಳಗ್ಗಿಂದ ಮಧ್ಯಾಹ್ನದವರೆಗೂ ಆಫೀಸ್ ಕೆಲಸ ನೋಡದೆ ಸರಿ ಹೋಗ್ತದೆ. ಅದು ಬರೀ ಇದು ಬರೀ ರಿಪೋರ್ಟ್ ಕೊಡು, ಇದು ಮಾಡು, ಅದು ಮಾಡು, ಇದೆಲ್ಲ ನೋಡಿ ಅಡಿಗೆ ನೋಡ್ಕೋ. ಅಕಸ್ಮಾತ್ ಅಡಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಆ ಹುಡುಗರಿಗೆ ಏನೋ ಒಬ್ಬರಿಗೆ ಏನೋ ಆ ಮನೆಯಲ್ಲಿ ಏನೋ ತಿಂದು ಬಂದಿರ್ತಾರೆ, ಅದು ವಾಮಿಟ್ ಆದ್ರೆ ಓ ಇಲ್ಲೇನೋ ಮಾಡಿದ್ದೆ ಹೆಚ್ಚು ಕಡಿಮೆ ಆಯ್ತು ಅಂತಕ್ಕಂಥದ್ದು. ಜವಾಬ್ದಾರಿ ಹೆಂಗೆ ಅಂತಂದ್ರೆ, ಒಂದು ಮಗುನ್ ನಾವು ಮನೆಯಲ್ಲಿ ಸಾಕ್ಬೇಕಾದ್ರೆ ಆ ಮಗುಗೆ ಏನಾದ್ರು ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಾವು ಎಷ್ಟೋ ಒದ್ದಾಡ್ತೀವಿ. ಈ ಐವತ್ ಮಕ್ಕಳನ್ನ ಅರವತ್ ಮಕ್ಕಳನ್ನ ನೋಡ್ಕೊಳ್ಳುವಂತ ರೀತಿಯಲ್ಲಿ ಪಾಪ ಎಲ್ಲಾ ಟೀಚರ್ಸ್ ಮುತುವರ್ಜಿಯಿಂದ ನೋಡ್ತಾರೆ. ಆದ್ರೆ ಮನೆಯಲ್ಲೇನೋ ಹೆಚ್ಚು ಕಡಿಮೆ ಮಾಡಿರ್ತಾನೆ ಅಥವಾ ಅಂಗಡಿಯಲ್ಲಿ ಬರ್ತಾ ಏನೋ ತಗೊಂಡು ತಿಂದಿರ್ತಾನೆ, ಅವ್ನಿಗೇನೋ ವಾಮಿಟ್ ಆಗುತ್ತೆ. ಆದ್ರೆ ಇಲ್ಲಿ ಮಾಡಿರೋದು ಸರಿ ಇಲ್ಲ, ಏನೋ ಎಲ್ಲ ಆಗ್ಲೇ ಎಲ್ಲ ಎಸ್ ಡಿ ಎಂ ಸಿ ಎಲ್ಲಾರು ಬಂದ್ಬಿಡ್ತಾರೆ, ಎಲ್ಲಾರು ಬಂದ್ಬಿಟ್ಟು ಅದನ್ನ ದೊಡ್ಡದು ಮಾಡ್ಬೇಕು ಅಂತ ನೋಡಕ್ಕೆ ಇಚ್ಛೆ ಪಡ್ತಾರೆ. ಈಗ ಮೊನ್ನೆ ಆಗಿರ್ತಕ್ಕಂಥ ಬಂಗಾರಪೇಟೆಯಲ್ಲಿ ಆಗಿರ್ತಕ್ಕಂಥ ಅಕಸ್ಮಾತ್ ಅದು ಆಗಿರೋದು ತಪ್ಪೇ ಇರ್ಬೋದು, ಅದನ್ನ ಅಲ್ಲೇ ಮುಗಿಸ್ಬೋದಾಗಿತ್ತು, ಬುದ್ಧಿ ಹೇಳಿ ಅದನ್ನ ಮುಗಿಸ್ಬೋದಾಗಿತ್ತು. ಅದನ್ನ ಅಷ್ಟು ರಾದಾಂತ ಮಾಡಿ ಇಡೀ ಗುರುಕುಲಕ್ಕೆ ಅದನ್ನ ಕೆಟ್ಟದಾಗಿ ಬಿಂಬಿಸುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ನನಗನ್ಸುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂತಂದ್ರೆ ಗುರುಗಳು ಯಾರು ಕೂಡ ತಮ್ಮ ಮಕ್ಕಳನ್ನಂಗೆ ಅವ್ರು ನೋಡ್ಕೊಳ್ತಾರೆ. ಎಲ್ಲರೂ ಕೂಡ ಯಾರು ಕೂಡ ಮಕ್ಕಳು ಬೇರೆ ಆ ಮಕ್ಕಳು ಬೇರೆ ಅನ್ನೋಂಥ ಭಾವನೆ ಇರೋದಿಲ್ಲ. ಆದ್ರೆ ಇದನ್ನ ದೊಡ್ಡದಾಗಿ ಅದೇನೋ ರಾಜಕೀಯ ಮಾಡ್ಬೇಕು ಅಂತ ಮಾಡಿದಾರಲ್ವಾ, ಅದು ನನಗೆ ವೈಯಕ್ತಿಕವಾಗಿ ಬಹಳ ಬೇಸರ ತಂದಿದೆ. ಹೇಳ್ಬೋದಾಗಿತ್ತು ಅದೇ ಟೀಚರ್ಗೆ, ನೋಡಮ್ಮ ಈ ತರ ಎಲ್ಲ ಇಳಿಸಿದ್ರೆ ಅಕಸ್ಮಾತ್ ಅವ್ರಿಗೆ ಏನಾದ್ರು ಬೇರೆ ತೊಂದರೆ ಆದ್ರೆ ಹಿಂಗೆ ನೀವೆಲ್ಲ ಈ ತರ ಮಾಡಬಾರ್ದು, ಅದಕ್ಕೆ ಬೇಕಾದ್ರೆ ಪ್ರಾವಿಷನ್ ಬೇರೆ ಮಾಡ್ಕೊಂಡು ಮಾಡಿ, ಅಥವಾ ಊರಿನ ಯಾರಾದ್ರೂ ಹಿರಿಯರು ಕೇಳಿ ಅದರಿಂದ ದುಡ್ಡು ಪಡೆದು ಮಾಡಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಈ ತರ ಮಾಡಿದ್ದಾರೆ. ಅದರಿಂದ ನನ್ಗೆ ಕೂಡ ಬೇಸರ ಆಗಿತ್ತು. ನನಗೆ ಯಾವಾಗಲೂ ಕೂಡ ನಾನು ಶಿಕ್ಷಕರ ಪರವಾಗಿ ಇರ್ತಕ್ಕಂಥವನೇ. ಕಾರಣ ಏನಂತಂದ್ರೆ ನನಗೆ ಬಹಳಷ್ಟು ಆಸೆ ಇತ್ತು ಒಂದು ಶಾಲೆ ಮಾಡ್ಬೇಕು ಅಂತ. ಶಾಲೆ ಮಾಡಿದ್ದೆ ಹತ್ತು ವರ್ಷ. ನಮ್ಮ ಮಕ್ಕಳು ಮುಳಬಾಗಿಲಿಗೆ ಪಾಪ ಬಸ್ಸಲ್ಲಿ ಬರೋದು ಕಷ್ಟ. ನಾವೆಲ್ಲರೂ ಕೂಡ ನಾವು ಹೈಸ್ಕೂಲ್ ಬರ್ಬೇಕಾದ್ರೆ ಮುಳಬಾಗಿಲು ಬರ್ತಾ ಇದ್ವಿ. ನಾವು ಯಾವುದೇ ಕಲ್ಚರಲ್ ಪ್ರೋಗ್ರಾಮ್ ನೋಡಿರ್ಲಿಲ್ಲ. ಕಾರಣ ಏನಂತಂದ್ರೆ ಬಿಟ್ರೆ ಸಾಕು ಓಡೋದ್ ಬಸ್ ಹತ್ಬೇಕು. ಯಾಕಂದ್ರೆ ಆಗ ಬಹಳಷ್ಟು ಬಸ್ಸು ಇವೆಲ್ಲ ಕಡಿಮೆ. ಯಾಕಂದ್ರೆ ಈಗೆಲ್ಲ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಅರ್ಥ ಆಗ್ತದೆ. ಈಗಿನ ಸಿಚುವೇಶನ್ಗೂ ನೀವೆಲ್ಲ ಓದುವಾಗ ಸಿಚುವೇಶನ್ ಇದ್ದಿದ್ದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕಂತಂದ್ರೆ ನಿಮ್ಗೂ ಅರ್ಥ ಆಗ್ತದೆ. ಅವತ್ತು ಬಿಟ್ರೆ ಸಾಕು ಅನ್ನೋ ಒಂದು ಕಾರ್ಯಕ್ರಮ ಕೂಡ ನೋಡಿರ್ಲಿಲ್ಲ ನಾವು. ಆ ರೀತಿಯಲ್ಲಿ ಇದ್ದಂತ ಇದನ್ನ ಬಸ್ಸಲ್ಲಿ ಯಾರಾದ್ರೂ ಬಂದ್ರೆ ದೊಡ್ಡವರೇ ಹೇಳೋ ಮೇಲೆ ಹೇಳ್ತಾ ಇದ್ರು. ಯಾಕಂದ್ರೆ ಸ್ಕೂಲ್ ಹುಡುಗರು ಅಂತಂದ್ರೆ ಒಂದ್ ಸ್ವಲ್ಪ ಇದು ಅದೆಲ್ಲ ನೋಡಿ ನನಗೊಂದು ಏ ಇಲ್ಲ ನಮ್ಮೂರಲ್ಲೇ ಒಂದು ಶಾಲೆ ಮಾಡ್ಬೇಕು, ಪ್ರೈವೇಟ್ ಶಾಲೆ ಮಾಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ ನಾವು. ಏನೋ ಒಂದು ಪ್ರೈವೇಟ್ ಸ್ಕೂಲ್ ಮಾಡ್ಬೇಕು. ಆವಾಗ ಕಾನ್ವೆಂಟ್ಗೆಲ್ಲ ಬರ್ತಾ ಇರ್ತಕ್ಕಂಥ ಕೆಲವು ಮಕ್ಕಳು, ನಾನು ಹೈಸ್ಕೂಲ್ ಬರ್ತಾ ಇದ್ದೆ, ಕೆಲವು ಮಕ್ಕಳೆಲ್ಲ ಪಾಪ ನಿಂತ್ಕೊಂಡು ಆ ರಶ್ ಅಲ್ಲಿ ಒದ್ದಾಡ್ತಾ ಇದ್ ನೋಡಿ ಮಾಡಿದೆ. ಆದ್ರೆ ಹತ್ತು ವರ್ಷ ನಡೆಸ್ದೆ, ಆಗ್ಲಿಲ್ಲ, ಗ್ರಾಂಟ್ ಸಿಗ್ಲಿಲ್ಲ. ಜೊತೆಗೆ ಏನಂತಂದ್ರೆ ಹಳ್ಳಿಯಲ್ಲಿ ಹತ್ತು ರೂಪಾಯಿ ಫೀಸ್ ಇಟ್ಟಿದ್ದೆ ನಾನು, ಬರೀ ಹತ್ತು ರೂಪಾಯಿ. ಆದ್ರೆ ಹತ್ತು ರೂಪಾಯಿ ಕೂಡ ಈಗಲೂ ಕೂಡ ನನ್ನ ಹತ್ರ ಬುಕ್ ಇದೆ, ನಲವತ್ತೈದು ಸಾವಿರ ರೂಪಾಯಿ ಸಾಲ ಇದೆ. ಯಾರೇ ಬರ್ಲಿ ನಾನು ನಾನೊಂದು ಚೀಟಿ ಬರ್ದು ಕಳ್ಸೋದು, ಮೇಡಮ್ ಇವ್ರು ನಾಳೆಯಿಂದ ಹೆಡ್ ಮಾಸ್ಟರ್ ಇದ್ರು ಪಾಪ, ಹೆಡ್ ಮಾಸ್ಟರ್ ಒಂದ್ ಚೀಟಿ ಬರ್ದು, ಇವ್ರು ನಾಳೆಯಿಂದ ಕೇಳ್ಬೇಡಿ ಫೀಸು, ಅವ್ರು ನನ್ಗೆ ಕೊಡ್ತಾರೆ ಬಿಡಿ ಅಂತ. ತಿಂಗಳು ಬರೋಷ್ಟೊತ್ತಿಗೆ ಹತ್ತು ಜನ ಸ್ಟಾಫ್, ಆದ್ರೆ ಅವ್ರು ಕೊಡ್ತಾ ಇದ್ದು ಪಾಪ ಐನೂರು ರೂಪಾಯಿ ಆರ್ನೂರು ರೂಪಾಯಿ, ಆರ್ ಸಾವಿರ ಮಾಡ್ಬೇಕು ಅಂದ್ರೆ ನಾನು ಸ್ಟೂಡೆಂಟ್ ಡಿಗ್ರಿ ಓದ್ತಾ ಇದ್ದೆ, ನಾನು ಒದ್ದಾಟ ನನಗೆ ಏನಪ್ಪಾ ಇದು ಗ್ರಾಚಾರ, ಮನೆಯಲ್ಲೂ ಸಪೋರ್ಟ್ ಇಲ್ಲ, ಇವನ್ಗೆ ಏನೋ ಕೆಲಸ ಇಲ್ಲ ಒಂದು ಶಾಲೆ ಮಾಡಿದ್ದಾನೆ ಅಂತ. ನಾನೊಂದು ಹತ್ತು ಜನ ಕೆಲಸ ಕೊಟ್ಟಿದ್ದೀನಿ, ನನ್ ಖುಷಿ. ಆದ್ರೆ ಒದ್ದಾಟ ಆಗ್ಬಿಡೋದು. ಆ ದೊಡ್ಡರಾಮಪ್ಪ ಮಿಲ್ ಅಂತ ಬಾಡಿಗೆ ತಗೊಂಡು ಆ ಬಾಡಿಗೆ ಕಟ್ಕೊಂಡು ಬಹಳ ಒದ್ದಾಟ ಮಾಡಿದೆ. ಆದ್ರೆ ಹತ್ತು ವರ್ಷ ಆದ್ಮೇಲೆ ನಡ್ಸಕ್ ಆಗ್ಲಿಲ್ಲ, ಬಿಟ್ಬಿಟ್ಟೆ. ಬಿಟ್ಟು ಬೇರೆಯವ್ರಿಗೆ ಚಲಪತಿ ಅನ್ನೋರ್ಗೆ ತಿರುಗಾತ್ಮಲೆ ಅವರು ಮಾಡಿದ್ರು, ಅವ್ರಿಗೆ ನಾನು ಫ್ರೀಯಾಗಿ ಕೊಟ್ಬಿಟ್ಟೆ ಶಾಲೆಯನ್ನ ನಡ್ಸ್ಕೊಳ್ಳಿ ಅಂತ. ಅವರು ಪಾಪ ನಡ್ಸಕ್ ಆಗ್ಲಿಲ್ಲ. ಇವತ್ತು ಅವೇರ್ನೆಸ್ ಬಂದಿದೆ, ಏನಂತಂದ್ರೆ ಪ್ರೈವೇಟ್ ಶಾಲೆ ಸೇರಿಸ್ಬೇಕು ಅಂತಕ್ಕಂಥದ್ದು, ದುಡ್ಡು ಎಷ್ಟೇ ಖರ್ಚಾಗ್ಲಿ, ಏ ನಾವು ಎಷ್ಟೇ ಬಡವರಾಗಿರ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತಕ್ಕಂಥದ್ದು ಬಂದ್ಬಿಟ್ಟು ಈಗ ನಮ್ಮೂರಲ್ಲಿ ಸಾವಿರದ ಐನೂರು ಸಾವಿರದ ಆರ್ನೂರು ಪ್ರೈವೇಟ್ ಸ್ಕೂಲ್ ಸ್ಟ್ರೆಂತ್ ಇದೆ. ಅಂದ್ರೆ ಆ ತರ ಆಗಿದೆ. ಅವಾಗ ಅಷ್ಟು ಇದಿರ್ಲಿಲ್ಲ, ಶಾಲೆಗಳ ಬಗ್ಗೆ ವಿದ್ಯಾ ವಿದ್ಯಾಭ್ಯಾಸದ ಬಗ್ಗೆ ಅಷ್ಟು ಇದಿರ್ಲಿಲ್ಲ, ಆ ತರ ಆಗ್ತದೆ. ಅದರಿಂದ ನಿಮ್ಗೆಲ್ರಿಗೂ ಕೂಡ ಏನು ಇವತ್ತು ದಿನಚರಿ ಕೊಡಕ್ಕೆ ಮನ್ಸ್ ಮಾಡಿ, ಮಂಜು ಅವರು ದೊಡ್ಡ ಮನ್ಸ್ ಮಾಡಿ ನನಗೆ ಫೋನ್ ಮಾಡಿ ಕರೆದ್ರು, ಟೀಚರ್ಸ್ ಕಾರ್ಯಕ್ರಮ ಅಂತಂದ್ರು, ಬಹಳ ಖುಷಿ ಆಯ್ತು, ಬರ್ತೀನಿ ಅಂತ ಹೇಳಿದೆ. ಆ ಅದೇ ರೀತಿಯಲ್ಲಿ ಬಂದೆ. ಮಂಜು ಅವರು ಈ ದಿನಚರಿಯನ್ನ ಏನು ಆ ಇದು ಚಿಕ್ಕದಾಗಿ ಒಂದೇನೋ ಕೊಡ್ಬೇಕು ಅಂತಕ್ಕಂಥ ಇಷ್ಟಪಟ್ಟಿರೋದು ಬಹಳ ಒಳ್ಳೆಯ ವಿಚಾರ. ಯಾಕಂದ್ರೆ ನೀವು ಕೂಡ ಒಂದು ಪ್ರೋಗ್ರಾಮ್ ಲಿಸ್ಟ್ ಹಾಕೊಂಡು ಏನ್ ಮಾಡ್ಬೋದು, ಏನು ದಿನಚರಿ ಇದ್ರೆ ಒಳ್ಳೇದೇ. ಅದನ್ನ ಮಾಡಿದಂತ ಮಂಜು ಅವರಿಗೆ ಮತ್ತು ಹೊಸಪ್ಪ ಅವರಿಗೆ, ಚನ್ನಪ್ಪ ಟೀಮು, ರಾಮಕೃಷ್ಣಪ್ಪ ಎಲ್ಲಾ ಟೀಮು, ನಮ್ಮ ಅಧ್ಯಕ್ಷರಾದಂತ ಧನಂಜಯ ಅವರು, ಅನೇಕರು ಎಲ್ಲ ಕೂಡ ಸ್ನೇಹಿತರು ನಮ್ಗೆ. ನಾನು ಟೀಚರ್ಸ್ ಅನ್ನೋದಕ್ಕಿಂತ ನನ್ನ ಸ್ನೇಹಿತರು ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿ ನೀವೆಲ್ಲರೂ ಕೂಡ ಇವತ್ತು ಆಗಮಿಸಿದಿರಾ, ಎಲ್ಲರೂ ಕೂಡ ನಿಮ್ಗೆ ಖುಷಿ ಖುಷಿಯಾಗಿ ಏನು ಮುಂದೆ ನೀವೆಲ್ಲಾ ರೀತಿಯಲ್ಲೂ ಕೂಡ ಮುಂದಿನ ಪರೀಕ್ಷೆ ಸಮಯ ಬರ್ತಾ ಇದೆ. ಯಾಕಂತಂದ್ರೆ ಮಾರ್ಚ್ ಏಪ್ರಿಲ್ ಎಲ್ಲ ಕೂಡ ಇನ್ ಬಿಸಿ ಬಿಸಿ ನಿಮ್ಗೆಲ್ಲ ಕೂಡ, ಯಾಕಂತಂದ್ರೆ ಒಂದ್ರ ಮೇಲೆ ಒಂದು ಪರೀಕ್ಷೆಗಳು ಬರ್ತದೆ, ನೀವೆಲ್ಲ ಕೂಡ ತರವು ಮಾಡ್ಬೇಕಾಗತ್ತೆ. ಅದರಿಂದ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರೂ ಕೂಡ ಒಂದು ಸುತ್ತ ನಾನು ಎರಡು ಮಾತಾಡಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.